ಈ ವಿಡಿಯೋದೊಳಗೆ ಇವತ್ತು ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಹೇಳಕ್ಕೆ ಇಷ್ಟಪಡತ್ತೀನಿ. ಭಾರತ ದೇಶ ಕಂಡ ಅಪ್ರತಿಮ ಮಹಾವೀರ ಹಾಗೂ ಬ್ರಿಟಿಷರ ಪಾಲಿನ ಸಿಂಹ ಸ್ವಪ್ನವಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಈ ಕತೆಗೆ ಸ್ವಾಗತ ಸುಸ್ವಾಗತ. ಬೆಳಗಾವಿ ಜಿಲ್ಲೆಯ ಸಂಗೊಳ್ಳಿ ಎಂಬ ಗ್ರಾಮದಲ್ಲಿ ಆಗಸ್ಟ್ ಹದಿನೈದು ಹದಿನೇಳುನೂರ ತೊಂಬತ್ತಾರರಂದು ಶ್ರೀಮತಿ ಕೆಂಚವ್ವ ಹಾಗೂ ಭರಮಪ್ಪನಿಗೆ ಜನಿಸಿದಂತಹ ಪುತ್ರನೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಭಾರತವನ್ನು ಕಪಿಮುಷ್ಟಿ ಒಳಗಿಟ್ಕೋಬೇಕಂತ ಬಂದಿರುವಂಥ ಬ್ರಿಟಿಷರ ವಿರುದ್ಧ ಸಮರ ಸಾರಿದ್ದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಖಡ್ಗ ಇವನಂತೆ, ಕಡುಕೋಪ ಅವನಂತೆ, ಇವನು ಕಿಂಕರ ಅವ ಭಯಂಕರ ಕಲಹ ಕದ.
ರಾಯಣ್ಣನ ಹೆಸರು ಕೇಳಿದ್ರೆ ಸಾಕು, ಇವಾಗಲೂ ಪ್ರತಿಯೊಬ್ಬರು ಯುವಕರೊಳಗೂ ಕರೆಂಟ್ ಪಾಸ್ ಆಗುತ್ತೆ ಎಲ್ರಿಗೂ. ಸೊ ಅಂಥ ಒಬ್ಬ ಸ್ವಾತಂತ್ರ್ಯ ಯೋಧನ ಬಗ್ಗೆ ಹೇಳಕ್ಕೆ ಇವತ್ತು ನಾನು ಪ್ರಯತ್ನ ಪಡತ್ತೇನೆ. ನಮ್ಮ ರಾಯಣ್ಣ ಆಗಸ್ಟ್ ಹದಿನೈದು ಹದಿನೇಳುನೂರ ತೊಂಬತ್ತಾರರೊಳಗೆ ಕೆಂಚವ್ವ ಮತ್ತು ಭರಮಪ್ಪ ಎಂಬ ದಂಪತಿಗಳಿಗೆ ಜನಿಸ್ತಾರೆ. ಆದ್ರೆ ಅವ್ರಿಗೆ ಗೊತ್ತಿರಲಿಲ್ಲ ಮುಂದೊಂದು ದಿನ ರಾಯಣ್ಣ ಕ್ರಾಂತಿ ಕಿಡಿ ಆಗ್ತಾನಂತೇಳಿ, ಬ್ರಿಟಿಷರಿಗೆ ಸಿಂಹ ಸ್ವಪ್ನ ಆಗ್ತಾನಂತೇಳಿ. ರಾಯಣ್ಣ ತಂದೆ ಅಂದರೆ ಭರಮಪ್ಪ ಕಿತ್ತೂರಿನ ಸಾಮ್ರಾಜ್ಯಕ್ಕೆ ಕಾಡ್ತಿರುವಂಥ ಒಂದು ದೊಡ್ಡ ಹುಲಿನ ತನ್ನ ಕತ್ತಿಯಿಂದ ಕೊಂದಿದ್ದ ಆ ಆ ಟೈಮ್ನೊಳಗೆ. ಆ ಅವನ ಶೌರ್ಯ ಮೆಚ್ಚಿ ಕಿತ್ತೂರಿನ ಆಸ್ಥಾನದೊಳಗೆ ಅವನಿಗೆ ಒಂದು ಸ್ಥಾನ ಕೊಟ್ಟಿದ್ರು. ಅವರ ತಂದೆಯ ಈ ಶೌರ್ಯಗಳನ್ನು ನೋಡ್ಕೊಂತ ಬೆಳೆದಂತಹ ರಾಯಣ್ಣ ಗಡ್ಡಿ ಮನೆ ಹೊಕ್ಕಿದ್ದ, ಮಲ್ಲ ಯುದ್ಧ ಸಾರ್ತಿದ್ದ, ಆಮೇಲೆ ಕತ್ತಿ ವರ್ಷ ಕಲ್ತಿದ್ದ, ಕುದುರೆ ಸವಾರಿ ಕಲ್ತಿದ್ದ, ಸೊ ಇನ್ನೂ ಹಲವು ಬಿಲ್ವಿದ್ಯೆ ಕಲ್ತಿದ್ದ ಅಂತ ಇನ್ನೂ ಹಲವಾರು ವಿದ್ಯೆ ಒಳಗೆ ಭಾಳ ನುರ್ತಿ ನುರ್ತಿದ್ದ ಆ ಟೈಮ್ ಒಳಗೆ ಅವ ರಾಯಣ್ಣ.
ನಿನಗ ಕೋಟಿ ಕೋಟಿ ನಮನ, ಹೌದು ನೀನೆ ನಿಜ ರಾಯಣ್ಣ.
ಅವನ ದೇಹ ಉಕ್ಕಿನ ಥರ ಸೃಷ್ಟಿಯಾಗಿತ್ತು, ಅವನ ದೇಹ ಆ ಥರ ದೃಢವಾಗಿತ್ತು. ಮತ್ತು ಅವನ ಮಾನಸಿಕ ಶಕ್ತಿ ಯಾವ ಲೆವೆಲ್ಗೆ ಇರುತ್ತಂದ್ರೆ, ಮುಂದ್ಗಡೆ ಒಂದು ಸಾವಿರ ಜನ ಬ್ರಿಟಿಷರಿದ್ರು ಒಬ್ಬನೇ ಅವ್ರೆಲ್ಲರನ್ನೂ ಕೊಲ್ತಾನನ್ನೋಷ್ಟು ಬಂಡ ಧೈರ್ಯ ರಾಯಣ್ಣಗಿತ್ತು. ರಾಯಣ್ಣ ಬೆಳೆದ ದೊಡ್ಡವಾದ್ಮೇಲೆ ಕಿತ್ತೂರಿನ ಸೇನೆ ಒಳಗೆ ಸೇರ್ಕೋತಾನ. ಸೇರ್ಕೊಂಡ್ಮೇಲೆ ಬ್ರಿಟಿಷರಿಗೆ ರಾಯಣ್ಣನ ಭಯ ಹೆಂಗಿತ್ತಂದ್ರೆ, ರಾಣಿ ಚೆನ್ನಮ್ಮನನ್ನ ಸೆರೆಮನೆಯೊಳಗೆ ಬಂಧಿಸಿದ್ರು ಕೂಡ ಅವ್ರಿಗೆ ನಿದ್ದೆ ಬರ್ತಿದ್ದಿಲ್ಲ. ಯಾಕಂದ್ರೆ ರಾಯಣ್ಣ ಇನ್ನೂ ಹೊರಗಡೆ ಇದ್ದ. ರಾಯಣ್ಣನ್ನು ರಾಯಣ್ಣನ ಬಂಧಿಸುವವರೆಗೂ ಅವ್ರಿಗೆ ನಿದ್ದೆ ಬರ್ತಿದ್ದಿಲ್ಲ. ಯಾಕಂದ್ರೆ ರಾಯಣ್ಣನ ಭಯ ಹಂಗಿತ್ತು. ಅವ ಯಾವ ಟೈಮ್ನೊಳಗೆ ಎಲ್ಲಿ ಯಾವಾಗ ಬ್ರಿಟಿಷರ ಮೇಲೆ ದಾಳಿ ಮಾಡ್ತಾನಂತೇಳಿ ಅಷ್ಟೊಂದು ಭಯ ಗೊತ್ತಿದ್ರು ಅವರು. ಯಾಕಂದ್ರೆ ಅವಾಗ ರಾಯಣ್ಣನ ಅಬ್ಬರಾಣೆ ಹಂಗಿತ್ತು. ಕ್ರಾಂತಿ ಕಿಡಿ ರಾಯಣ್ಣನ ಅಬ್ಬರಾಣೆ ಆ ಥರ ಸೃಷ್ಟಿಯಾಗಿತ್ತು ಕಿತ್ತೂರಿನೊಳಗೆ. ಇದನ್ನು ಮುಂದುವರ್ಸ್ಕೊಂಡಂತ ಬಂದಂಥ ರಾಯಣ್ಣ ಕಿತ್ತೂರಿನ ಸೇನೆ ಒಳಗೆ ಸೇರ್ಕೋತಾನ. ಸೇರ್ಕೊಂಡ್ಮೇಲೆ ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಮತ್ತು ಹಿರಿಯ ಮಗನಾಗಿ ಆ ಕಿತ್ತೂರು ಸಾಮ್ರಾಜ್ಯನ ಕಾಪಾಡಾಕ ನಿಂದಿರ್ತಾನ.
ರಾಯಣ್ಣ ರಾಣಿ ಚೆನ್ನಮ್ಮನಿಗೋಸ್ಕರ ಮತ್ತು ಕಿತ್ತೂರಿಗೋಸ್ಕರ ಮತ್ತು ಕರ್ನಾಟಕ ಜನತೆಗೋಸ್ಕರ ಮತ್ತು ಭಾರತದ ಜನತೆಗೋಸ್ಕರ ತನ್ನ ಪ್ರಾಣ ಕೊಡೋಕ್ಕೂ ರೆಡಿಯಾಗಿರ್ತಾನೆ ಆ ಟೈಮ್ನೊಳಗೆ. ಆದ್ರೆ ಒಂದಿನ ಕಿತ್ತೂರಿನ ಮೇಲೆ ಬ್ರಿಟಿಷರ ದಾಳಿ ಮಾಡ್ತಾರೆ, ಯುದ್ಧ ಮಾಡ್ತಾರೆ. ಆ ಯುದ್ಧದೊಳಗೆ ಕಿತ್ತೂರನ್ನ ವಶಪಡಿಸ್ಕೊಳ್ತಾರೆ. ಸೊ ಕಿತ್ತೂರು ಸೋತು ಹೋಗುತ್ತಾ ಆ ಯುದ್ಧದೊಳಗೆ. ಯುದ್ಧ ಸೋತಿದ ಪರಿಣಾಮವಾಗಿ ಬ್ರಿಟಿಷರ ರಾಣಿ ಚೆನ್ನಮ್ಮನನ್ನ ಬಂಧಿಸಿ ಬೈಲಹೊಂಗಲ ತಾಲೂಕಿನೊಳಗೆ ಸೆರೆಮನೆಗೊಳಿಸ್ತಾರೆ. ಮತ್ತು ರಾಯಣ್ಣನ ಮತ್ತು ಅವನ ಜೊತೆ ಇರುವಂಥ ಸಂಗಡಿಗರನ್ನ ಧಾರವಾಡ ಜಿಲ್ಲೆಯ ಒಂದು ಜೈಲಿನೊಳಗೆ ಬಂಧಿಸ್ತಾರೆ, ಬಂಧಿಸಿ ಸೆರೆಮನೆಗೊಳಿಸ್ತಾರೆ. ಆದ್ರೆ ಕೆಲವು ತಿಂಗಳ ನಂತರ ರಾಯಣ್ಣನ ಮತ್ತು ಅವನ ಸಂಗಡಿಗರನ್ನ ಬಿಡುಗಡೆಗೊಳಿಸ್ತಾರೆ. ಬಿಡುಗಡೆಗೊಳಿಸಿದ ನಂತರ ಏನಾಗತ್ತಂದ್ರೆ, ಗಾಯಗೊಂಡಿರೋ ಸಿಂಹದ ಉಸಿರು ಅದರ ಗರ್ಜನೆಗಿಂತ ಭಯಂಕರವಾಗಿರುತ್ತದೆ ಅನ್ನೋ ಈ ಡೈಲಾಗ್ ರಾಯಣ್ಣಗೆ ಅವಾಗ ಸೂಟ್ ಆಗುತ್ತೆ. ಯಾಕಂದ್ರೆ ಅವ್ನ ರಾಷ್ಟ್ರಪ್ರೇಮ, ಅವನ ಜಾಗದೊಳಗೆ ಬ್ರಿಟಿಷರು ಬಂದು ನೆಲೆಸಿದ್ದ, ಆಮೇಲೆ ಜನರ ಸಾವು, ಇದನ್ನೆಲ್ಲ ನೋಡಿ ಅವ ತುಂಬ ಕಂಗೆಟ್ಟು ಹೋಗ್ತಾನೆ. ಕಂಗೆಟ್ಟು ಹೋಗಿ ಅವ ಹೊಸ ಕ್ರಾಂತಿಗೆ ಸಿದ್ಧ ಆಗ್ತಾನೆ. ಆದ್ರೆ ಕಿತ್ತೂರನ್ನು ಬ್ರಿಟಿಷರ ಕಡೆಯಿಂದ ಬಿಡಿಸ್ಕೊಳ್ಳೋದು ಅಷ್ಟು ಸುಲಭ ಇರಲಿಲ್ಲ. ಯಾಕಂದ್ರೆ ರಾಯಣ್ಣಗ ಆ ಟೈಮ್ನೊಳಗೆ ಜನರ ಸಹಕಾರ ಬೇಕಾಗಿತ್ತು, ಸೈನಿಕರ ಸೈನ್ಯದ ಅವಶ್ಯ ಇತ್ತು, ಆಮೇಲೆ ಹಣದ ಅವಶ್ಯ ಇತ್ತು. ಅದಕ್ಕೋಸ್ಕರ ಅವ ಬೈಲಹೊಂಗಲದಲ್ಲಿ ಇರುವಂಥ ಕಾರಾಗೃಹಕ್ಕೆ ರಾಣಿ ಚೆನ್ನಮ್ಮನಿಗೆ ಸಾಧು ವೇಷದೊಳಗೆ ಭೇಟಿಯಾಗಿ ಹೋಗ್ತಾನೆ, ಅವಳ ಆಶೀರ್ವಾದ ಪಡ್ಯಾಕ ಹೋಗ್ತಾನೆ. ಸೊ ಆ ರಾಣಿ ಚೆನ್ನಮ್ಮನ ಮುಂದೆ ನಿಂತ ಒಂದು ಪ್ರತಿಜ್ಞೆ ಮಾಡ್ತಾನೆ. ಏನಂದ್ರೆ, ಈ ಕಿತ್ತೂರನ್ನ ಜಯಿಸೋವರೆಗೂ ಮತ್ತು ನಿನ್ನ ಗೆಲ್ಲಿಸೋವರೆಗೂ, ಈ ಬ್ರಿಟಿಷರನ್ನ ಓಡಿಸೋವರೆಗೂ, ಆಮೇಲೆ ಈ ಕಿತ್ತೂರು ಸಾಮ್ರಾಜ್ಯಕ್ಕಾಗಿ ನನ್ನ ಪ್ರಾಣ, ಈ ದೇಶಕ್ಕಾಗಿ ನನ್ನ ಪ್ರಾಣ ಕೊಡೋಕೆ ರೆಡಿ ಇರ್ತೇನೆ ಅಂತ ಹೇಳಿ ಒಂದು ಪ್ರತಿಜ್ಞೆ ಮಾಡ್ತಾನೆ. ಆ ಪ್ರತಿಜ್ಞೆ ಕೇಳಿ ರಾಣಿ ಚೆನ್ನಮ್ಮ ರಾಯಣ್ಣಗೆ ಜಯಶಾಲಿಯಾಗಿ ಬಾ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸ್ತಾಳೆ. ರಾಣಿ ಚೆನ್ನಮ್ಮನ ಆಶೀರ್ವಾದ ಪಡೆದುಕೊಂಡು ಬಂದಂಥ ರಾಯಣ್ಣ ತನ್ನ ಸಂಗಡಿಗರಾದ ಬಿಚ್ಚುಗತ್ತಿ ಚನ್ನಬಸವ, ಗುರಿಕಾರ ಬಾಳಣ್ಣ ಹಾಗೂ ವಡ್ಡರ್ ಯಲ್ಲಣ್ಣ ಮತ್ತು ಇನ್ನೂ ಮುಂತಾದ ಸೇನಾನಿಗಳ ಜೊತೆಗೆ ಬ್ರಿಟಿಷರ ವಿರುದ್ಧ ಸಮರ ಸಾರೋಕೆ ಸಿದ್ಧನಾಗ್ತಾನೆ. ಗೆರಿಲ್ಲಾ ಯುದ್ಧದ ರೂವಾರಿಯಾಗಿದ್ದ ರಾಯಣ್ಣ ಬ್ರಿಟಿಷರ ವಿರುದ್ಧ ಅದೇ ರೀತಿ ಯುದ್ಧ ಸಾರೋಕೆ ಶುರು ಮಾಡ್ತಾನೆ. ಇದನ್ನು ನೋಡಿದಂಥ ಬ್ರಿಟಿಷರ ಕಂಗೆಟ್ಟು ಹೋಗ್ತಾರೆ, ತುಂಬ ಭಯಗೊಂಡು ಹೋಗ್ತಾರೆ. ಅವಾಗ ರಾಯಣ್ಣ ಬ್ರಿಟಿಷರ ಸರ್ಕಾರಿ ಕಚೇರಿಗಳನ್ನು ಮತ್ತು ಸರ್ಕಾರಿ ದಾಖಲೆಗಳನ್ನು ತನ್ನ ಸಂಗಡಿಗರ ಜೊತೆ ಸೇರಿ ಸುಟ್ಟಾಕ್ತಾನೆ. ಇದನ್ನೆಲ್ಲ ಕಂಡಂತಹ ಬ್ರಿಟಿಷರು ರಾಯಣ್ಣನನ್ನು ಕೂಡಲೇ ಬಂಧಿಸಬೇಕಂತ ಆದೇಶ ಹೊರಡಿಸ್ತಾರೆ. ಆ ಬಂಧಿಸೋ ಕಾರ್ಯಕ್ಕೆ ಅಂದಿನ ಧಾರವಾಡ ಕಲೆಕ್ಟರ್ ಆಗಿದ್ದಂತಹ ಮೇಜರ್ ದಾಸ್ನನ್ನು ನಿಯುಕ್ತಿಗೊಳಿಸ್ತಾರೆ. ಆದ್ರೆ ಬ್ರಿಟಿಷರಿಗೆ ರಾಯಣ್ಣನನ್ನು ಹಿಡ್ಯಾಕ ಎಷ್ಟೇ ಪ್ರಯತ್ನ ಪಟ್ಟರೂ ಆಗಲಿಲ್ಲ. ಅವಾಗ ಬ್ರಿಟಿಷರ ಅವರ ನೀಚ ಬುದ್ಧಿ ತೋರ್ಸಾಕ ಶುರು ಮಾಡ್ತಾರೆ. ರಾಯಣ್ಣನನ್ನು ಮುಂದ್ಗಡೆಯಿಂದ ಎದುರಿಸೋಕೆ ಸಾಧ್ಯನೇ ಇಲ್ಲ ಅಂತ ಅವ್ರಿಗೆ ಗೊತ್ತಾಗತ್ತೆ. ಅದಕ್ಕೆ ಅವರು ಹಿಂದೆ ನಿಂತ ಷಡ್ಯಂತ್ರ ಮಾಡ್ತಾರೆ. ಆ ಷಡ್ಯಂತ್ರಕ್ಕೆ ರಾಯಣ್ಣ ಸಂಬಂಧಿಕರಾದ ಲಿಂಗನಗೌಡ್ರ, ವೆಂಕನಗೌಡ ಮತ್ತು ಲಕ್ಕಪ್ಪ ಅನ್ನೋರಿಗೆ ಬ್ರಿಟಿಷರು ಕರೆದು ಹಣದ ಆಮಿಷ ತೋರಿಸ್ತಾರೆ. ಆಗ ಅವರ ಸಂಬಂಧ ಮತ್ತು ಈ ಧರ್ಮನಿಷ್ಠೆ ಎಲ್ಲ ಮರೆತು ಹಲ್ಕಟಗಿರಿ ತೋರಿಸ್ತಾರೆ.
ಬ್ರಿಟಿಷರ ಈ ಆಮಿಷಕ್ಕೆ ಒಳಗಾದ ಹಲ್ಕಟ್ಗಳು ರಾಯಣ್ಣನನ್ನು ಹಿಡಿದುಕೊಡುವಲ್ಲಿ ಯಶಸ್ವಿ ಆಗ್ತಾರೆ. ಆಮೇಲೆ ರಾಯಣ್ಣನ ಜೊತೆ ಸ್ನೇಹ ಬೆಳೆಸ್ತಾರೆ. ಮೊದಲಿಗೆ ಅವನನ್ನು ಪೂರ್ತಿ ನಂಬಿಕಸ್ಥನನ್ನಾಗಿ ಮಾಡ್ತಾರೆ. ಮಾಡಿ ಒಂದು ದಿನ ಲಕ್ಕಪ್ಪ ಅನ್ನವ ಬ್ರಿಟಿಷರಿಗೆ ಸುದ್ದಿ ಮುಟ್ಟಿಸ್ತಾನ. ಧಾರವಾಡದ ಕಾಡಿನೊಳಗೆ ಸಂಗೊಳ್ಳಿ ರಾಯಣ್ಣ ಅದಾನ ಅಂಥೇಳಿ ಸುದ್ದಿ ಮುಟ್ಟಿಸ್ತಾನ. ಇದನ್ನು ಕೇಳಿದಂಥ ಬ್ರಿಟಿಷರ ತಮ್ಮ ಸೈನ್ಯನ ಧಾರವಾಡದ ಅಳ್ನಾವರದ ಕಾಡಿನೊಳಗೆ ಕಳ್ಸಾಕ ಸಿದ್ಧಗೊಳಿಸ್ತಾರೆ. ಅವತ್ತು ಹದಿನೆಂಟುನೂರ ಮೂವತ್ತು ಏಪ್ರಿಲ್ ಎಂಟರಂದು ರಾಯಣ್ಣ ಅಳ್ನಾವರದ ಕಾಡಿನಲ್ಲಿರುವ ಡೋರಿ ಹಳ್ಳದೊಳಗೆ ಈಜಾಡ್ತಿರ್ತಾನೆ. ಈಜಾಡೋ ಸುದ್ದಿ ಕೇಳಿ ಬ್ರಿಟಿಷರ ಸೈನ್ಯ ಆ ಹಳ್ಳದ ಸುತ್ತಲೂ ಸುತ್ತುವರಿತಾರೆ. ಸುತ್ತುವರೆದ ರಾಯಣ್ಣನನ್ನು ಸುಲಭವಾಗಿ ಅವತ್ತು ಸೆರೆಮನೆಗೊಳಿಸ್ತಾರೆ. ಯಾವಾಗಲೂ ಬಾಯಾಗ ಕಚ್ಕೊಂಡು ಈಜಾಡುವಂಥ ರಾಯಣ್ಣ ಅವತ್ತು ತನ್ನ ಖಡ್ಗಾನ ಈ ದ್ರೋಹಿ ಲಕ್ಕಪ್ಪನ ಕಡೆ ಕೊಟ್ಟಿರ್ತಾನೆ. ಅವಾಗ ಬ್ರಿಟಿಷರ ರಾಯಣ್ಣನ ಹಿಡ್ಯಾಕ ಬಹಳ ಸುಲಭ ಮಾಡ್ತಾನೆ. ಇಲ್ಲಾಂದ್ರೆ ಅವತ್ತ ಡೋರಿ ಹಳ್ಳದ ನೀರು ಪೂರ್ತಿ ಬ್ರಿಟಿಷರ ರಕ್ತದಿಂದ ತುಂಬ ಹೋಗ್ತಿತ್ತು, ಅದರ ಆವರಣ ಮತ್ತು ಆ ನೀರು. ಅವತ್ತು ಬ್ರಿಟಿಷರ ಷಂಡತನ ಎಂತಾಗಿತ್ತಂದ್ರೆ ಕಿತ್ತೂರಿನ ಹುಲಿಯನ್ನು ಎದುರಿಸೋಕ್ಕಾಗದೆ ಷಂಡತನದಿಂದ ಈ ರಾಯಣ್ಣನ ತನ್ನ ಬೆನ್ನ ಹಿಂದೆ ಹೋಗಿ ಹಿಡಿದಿರ್ತಾರೆ. ಅವತ್ತು ರಾಯಣ್ಣನ ಹಿಡಿದ ಮೇಲೆ ಮತ್ತೆ ಜೈಲು ಹಾಕ್ತಾರೆ. ರಾಯಣ್ಣ ತಪ್ಪಿತಸ್ಥ ಅಂತ ಹೇಳಿ ಕೋರ್ಟ್ನೊಳಗೆ ಶಿಕ್ಷೆ ವಿಧಿಸ್ತಾರೆ. ಶಿಕ್ಷೆ ಪ್ರಕಾರ ಅವನಿಗೆ ಶಿಕ್ಷೆ ಆಗಲೇಬೇಕಾಗತ್ತೆ. ಶಿಕ್ಷೆ ಆಗೋಕ್ಕಿಂತ ಮುಂಚೆ ರಾಯಣ್ಣ ಒಂದು ವಿನಂತಿ ಇಡ್ತಾನೆ. ಇವನ ವಿನಂತಿ ಏನಂದ್ರೆ, ನನ್ನ ನೇಣಿಗೆ ಹಾಕೋದಾದ್ರೆ ನಂದಗಡದಲ್ಲಿರೋ ಅರಳಿ ಮರಕ್ಕೆ ನೇಣು ಹಾಕ್ರಿ ಅಂತ ಹೇಳಿ ವಿನಂತಿಸ್ತಾನೆ. ಅದೇ ರೀತಿ ಜನವರಿ ಇಪ್ಪತ್ತಾರು ಹದಿನೆಂಟುನೂರ ಮೂವತ್ತೊಂದರೊಳಗೆ ರಾಯಣ್ಣನ ನಂದಗಡದಲ್ಲಿರೋ ಅರಳಿ ಮರಕ್ಕೆ ನೇಣು ಹಾಕ್ತಾರೆ. ರಾಯಣ್ಣನ ನೇಣು ಹಾಕೋಕ್ಕಿಂತ ಮುಂಚೆ ಅವ ಒಂದೆರಡು ಮಾತು ಹೇಳ್ತಾನೆ. ಈ ದೇಶದ ಪ್ರತಿ ಪ್ರತಿ ಮನೆಯಲ್ಲೂ ರಾಯಣ್ಣಗಳು ಹುಟ್ಟುತ್ತಾರಂತ ಹೇಳ್ತಾನೆ. ರಾಯಣ್ಣ ಈ ಭೂಮಿಯಲ್ಲಿ ಮತ್ತೆ ಮತ್ತೆ ಹುಟ್ಟಿ ಬರ್ತೀನಿ, ಈ ಪುಣ್ಯ ಭೂಮಿಯಿಂದ ಈ ಬ್ರಿಟಿಷರನ್ನ ಓಡಿಸ್ತೀನಿ ಅಂಥೇಳಿ ಪ್ರತಿಜ್ಞೆ ಮಾಡ್ತಾನೆ. ಒಬ್ಬ ರಾಯಣ್ಣ ಸತ್ರೇನಂತ ಈ ದೇಶದ ಪ್ರತಿ ಪ್ರತಿ ಮನೆಯೊಳಗೂ ರಾಯಣ್ಣ ಹುಟ್ಟುತ್ತಾರಂತ ಹೇಳಿ ಪ್ರತಿಜ್ಞೆ ಮಾಡ್ತಾನೆ. ಕೊನೆಗೆ ಹರ ಹರ ಮಹಾದೇವನ್ನೋ ಘೋಷಣೆಯ ಮೂಲಕ ನೇಣು ಕುತ್ತಿಗೆಗೆ ತನ್ನ ಕೊರಳ ಒಡ್ತಾನೆ. ಇದೇ ರೀತಿ ಕ್ರಾಂತಿವೀರ ರಾಯಣ್ಣನ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅಷ್ಟು ಹೇಳೀನಿ, ಬಟ್ ಅವನ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆನೇ. ಯಾಕಂದ್ರೆ ಅಂಥ ಮಹಾನ್ ಕ್ರಾಂತಿವೀರ ನಮ್ಮ ದೇಶದೊಳಗೆ ಪದೇ ಪದೇ ಹುಟ್ಟಿ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಜೈ ಹಿಂದ್, ಜೈ ರಾಯಣ್ಣ.
ತಲೆಯ ಬಾಗು ನೂರ್ಕಾಲ ನೀ ಬಾಳುವೆ ನಿಜವಿರೋ ಧೈರ್ಯ.